ಕ್ಲಿಪ್.
ಮಾರ್ಕೆಟ್ನಾಗ ಏನಂತ್ರಿ ತಿಲ ಇಷ್ಟುಲಲ್ಲ ಇಪ್ಪತ್ತು ರೂಪಾಯಿಲ ಒಂದ್ ಒಂದು ಡಜನ್ ದೇತಾತ್ ಮನ.
हम्म मार्केटला जाते म्हणा.
तुम पॅकेट.
आता कसला आहे ना, मार्केटला जातीस तो. चल जाय ना, बनशंकरीला जाऊन आणि न तू बसमध्ये जा, बनशंकरीला जाऊन आणि ये.
ಏತ ತಾಯಿ ತಾಮ ಏತ ಬಿಗಿ ಏತ ತಾಮ ಜೋನಿ ತಾಮಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಏನಪ್ಪ ಅಂದರೆ, ಹೋದ ಸಲ ಸ್ಪ್ಲೆಂಡರ್ ಪ್ಲಸ್ಸಲ್ಲಿ ಮೋಟೋ ವ್ಲಾಗ್ ಮಾಡಿದ್ದೆ, ಈ ಸಲ ಡಿಯೋ ಗಾಡೀಲಿ ಮಾಡ್ತಾಯಿದ್ದೀನಿ. ಹೋದ ಸಲ ನಾನೇನು ಮಾತಾಡಿದ್ನಲ್ಲ ಕ್ಲಿಯರಾಗಿ ವಾಯ್ಸ್ ರೆಕಾರ್ಡ್ ಆಗಿಲ್ಲ, ಅದರಿಂದ ಇವಾಗ ಮೈಕ್ ಚೇಂಜ್ ಮಾಡಿದ್ದೀನಿ. ಮೈಕ್ ಚೇಂಜ್ ಮಾಡಿಬಿಟ್ಟು ವೀಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಯಾವ ಥರ ವೀಡಿಯೋ ರೆಕಾರ್ಡ್ ವಾಯ್ ವಾಯ್ಸ್ ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ. ಈ ವಿಡಿಯೋನ ಮತ್ತು ನಾನು ಸಿಸ್ಟಮಲ್ಲಿ ಹಾಕ್ಬಿಟ್ಟು ನೋಡಿದ್ಮೇಲೆ ಗೊತ್ತಾಗೋದು ವಾಯ್ಸ್ ಯಾವ ಥರ ಬಂದಿದೆ ಅಂದ್ಬಿಟ್ಟು. ಆಮೇಲೆ ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾವು ವೀಡಿಯೋ ಹೇಗೆ ಬರ್ತಾಯಿದೆ ಅದು ನನಗೆ ಗೊತ್ತಿಲ್ಲ, ಆಮೇಲೆ ವಾಯ್ಸ್ ಯಾವ ಥರ ಬರ್ತಾಯಿದೆ ಅನ್ನೋದು ಗೊತ್ತಾಗ್ತಾಯಿಲ್ಲ. ಈ ವಿಡಿಯೋ ಮಾಡಿದ್ಮೇಲೆ ಆಮೇಲೆ ಗೊತ್ತಾಗುತ್ತೆ. ನಾನು ಹೋದ ಸಲ ವೀಡಿಯೋ ಮಾಡಿದ್ದು ಐಫೋನಲ್ಲಿ, ಅದರಲ್ಲಿ ನಾನು ಏನು ಮಾತಾಡಿದ್ದೀನಿ ವಾಯ್ಸು ಅದು ನೀಟಾಗಿ ಕೇಳಿಸ್ಲಿಲ್ಲ. ಅದರಿಂದ ಬೇರೆ ಮೊಬೈಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಡೈರೆಕ್ಟ್ ಹೆಡ್ಫೋನು ಬೇರೆ ಮೈಕ್ ಹಾಕಿದ್ದೀನಿ. ಇದರಲ್ಲಿ ಯಾವ ಥರ ವೀಡಿಯೋ ಬರುತ್ತೆ ಅನ್ನೋದು, ಇದರಲ್ಲಿ ಯಾವ ಥರ ಆಡಿಯೋ ಬರುತ್ತೆ ಅನ್ನೋದು ಗೊತ್ತಿಲ್ಲ. ವಾಯ್ಸು ಚೆನ್ನಾಗಿ ಬಂದರೆ ಇದರಲ್ಲೇ ಕಂಟಿನ್ಯೂ ಮಾಡ್ತೀನಿ, ಬರಲಿಲ್ಲ ಅಂದರೆ ಐಫೋನ್ಗೆ three point five M M audio jack ಬರುತ್ತೆ, ಅದನ್ನು ಒರಿಜಿನಲ್ಲು ಪರ್ಚೇಸ್ ಮಾಡಿ ಅದನ್ನೇ ಯೂಸ್ ಮಾಡಬೇಕಾಗತ್ತೆ. ಅದೇನೋ ಒಂದು ಸಾವಿರ ರೂಪಾಯಿ ಇದೆ ಅನಿಸುತ್ತೆ, ನೋಡ್ಬಿಟ್ಟು ಅದನ್ನೇ ಆರ್ಡ್ರ್ ಮಾಡಬೇಕು. ಇವಾಗ ಒಂದು ಆರ್ಡ್ರ್ ಮಾಡಿದ್ದೆ, ಅದು ನಾರ್ಮಲ್ ಅನಿಸುತ್ತೆ ಮೋಸ್ಟ್ಲಿ, ಇದಕ್ಕೆ ಸೆಟ್ ಆಗಲಿಲ್ಲ. ಐಫೋನಿಗೆ ಹಾಕಿ ನೋಡಿದೆ, ಸೆಟ್ ಆಗಲಿಲ್ಲ. ಆಮೇಲೆ ಆಡಿಯೋನು ಅಲ್ಲಿ ತೋರಿಸುತ್ತೆ ಮೇಲ್ಗಡೆನೆ, ನಾವು ಇವಾಗ ಅದು ಆಡಿಯೋ ಜಾಕ್ ಇರೋದಲ್ಲ ಅದನ್ನು ಹಾಕ್ಬಿಟ್ಟು ಮೈಕ್ ಹಾಕಿದ ತಕ್ಷಣ ಅಲ್ಲಿ ಲೋಗೋ ತೋರಿಸುತ್ತೆ, ಅದೇನು ತೋರಿಸ್ಲಿಲ್ಲ. ಅದಕ್ಕೋಸ್ಕರ ಮತ್ತೆ ಅದನ್ನು ರಿಟರ್ನ್ ಮಾಡಿದ್ದೀನಿ. ಇವಾಗ ಒರಿಜಿನಲ್ಲು ಆಡಿಯೋ ಜಾಕ್ ಬರುತ್ತಲ್ಲ, ಅದನ್ನು ತೊಗೋಬೇಕಾಗತ್ತೆ ಅನಿಸುತ್ತೆ. ಇಲ್ಲಾಂದರೆ ಕ್ಲಿಯರಿಟಿ ಬರೋಲ್ಲ. ವೀಡಿಯೋ ಕ್ಲಿಯರಿಟಿ ಇದ್ದರೆ ಆಡಿಯೋ ಕ್ಲಿಯರಿಟಿ ಬರೋಲ್ಲ. ಅದರಿಂದ ಆ ಆಡಿಯೋಗೋಸ್ಕರನಾದರೂ ನಾವು ಅದನ್ನು ತೊಗೋಬೇಕು. ನೆಕ್ಸ್ಟ್ ವೀಡಿಯೋ ಮಾಡಬೇಕಾದ್ರೆ ಅದನ್ನು ಹಾಕ್ಕೊಂಡು ಯೂಸ್ ಮಾಡ್ತೀನಿ. ಇನ್ನೊಂದು ಏನು ಹೇಳಬೇಕು ಅಂದರೆ, ಒಂದು ಗುಡ್ ನ್ಯೂಸು. ಏನು ಗುಡ್ ನ್ಯೂಸು ಅಂದರೆ, ನಾನು ಎರಡು ಮಕ್ಕಳ ತಂದೆ ಆದೆ. ಅದೇ ಒಂದು ಗುಡ್ ನ್ಯೂಸು. ಅದು ಹೇಳಿರಲಿಲ್ಲ. ಒಟ್ಟು ನನ್ನ ವೈಫ್ ಪ್ರೆಗ್ನೆಂಟ್ ಇದ್ದಾಳೆ ಅಂತ ಮಾತ್ರ ಎಲ್ರಿಗೂ ಗೊತ್ತಿತ್ತಷ್ಟೇ ನಮ್ಮ ರಿಲೇಟಿವ್ಸಲ್ಲಿ. ನಾನು ವೀಡಿಯೋದಲ್ಲಿ ಏನು ಹೇಳಿರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ದೆ, ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ, ನನ್ನ ವೈಫ್ ಪ್ರೆಗ್ನೆಂಟ್ ಇದ್ದಾಳೆ ಅಂದ್ಬಿಟ್ಟು. ಅದರಲ್ಲೂ ಇವಾಗ ನನ್ನ ಹೆಂಡ್ತಿಗೆ ಡಿಲಿವರಿ ಆಯಿತು. ಎರಡು ಹೆಣ್ಣು ಮಕ್ಕಳ ತಂದೆ ನಾನಾದೆ. ತುಂಬ ಖುಷಿಯಾಗತ್ತೆ ಅದು ಹೇಳಬೇಕಂದ್ರೆ. ಒಂದೇ ಸಲ ನಮ್ಮ ಮನೆಗೆ ಎರಡು ಮಕ್ಕಳು ಬರುತ್ತೆ ಅಂದರೆ ಎಷ್ಟು ಖುಷಿ ಆಗುತ್ತಲ್ವ. ನಾನು ನನ್ನ ಹೆಂಡ್ತಿ ಇಬ್ಬರೇ ಇರ್ತಿದ್ವಿ ಮನೆಯಲ್ಲಿ. ಅವಳ ಮುಖ ನಾನು, ನನ್ನ ಮುಖ ಅವಳು ಅಷ್ಟೇ ನೋಡ್ಕೊಂಡು ಇರ್ತಿದ್ವಿ. ಕೆಲಸ ಆಯಿತು, ಮನೆ ಆಯಿತು, ಮನೆ ಆಯಿತು, ಕೆಲಸ ಆಯಿತು, ಇಷ್ಟೇ ಇರ್ತಿತ್ತು. ಇವಾಗ ಎರಡು ಮಕ್ಕಳು ಮನೇಲಿ ಬರುತ್ತೆ ಅಂದಮೇಲೆ ಎಷ್ಟು ಖುಷಿ ಆಗುತ್ತೆ. ಏನೋ ಒಂದು ಹೊಸ ಜವಾಬ್ದಾರಿ ನಮ್ಮ ಮೇಲೆ ಬಿದ್ರೂ ಅದು ಅವ್ರನ್ನ ನೋಡ್ತಾ ನೋಡ್ತಾ ನಮ್ಮ ಖುಷಿನ, ನಮ್ಮ ದುಃಖನ ಮರ್ತುಬಿಟ್ಟು ಖುಷಿಯಾಗಿರ್ಬೋದು. ನನಗೆ ಅನಿಸುತ್ತೆ ಒಂದೊಂದು ಸಲ, ಇಷ್ಟು ದಿನ ನಾವು ಮಾಡಿದ್ದು ಜೀವನ ಅಲ್ಲ, ಇನ್ಮೇಲೆ ಏನು ಜೀವನ ನಡೆಸ್ತೀವಲ್ಲ ಅದು ಜೀವನ ಅಂತ ಅನಿಸುತ್ತೆ. ಯಾಕಂದರೆ ಇಷ್ಟು ದಿನ ನಾವು ಮಾಡಿದ್ದು ನಾವು ಏನು ಮಾಡಿದ್ರೂ ಬರೋಲ್ಲ ಲೆಕ್ಕಕ್ಕೆ. ಇನ್ಮೇಲೆ ಇವಾಗ ಮಕ್ಕಳು ಆದಮೇಲೆ ಇವಾಗ ನಮಗೆ ಅಂತ ನಾವೇನೂ ತೊಗೊಳ್ಳಲ್ಲ, ಎಲ್ಲ ಮಕ್ಕಳಿಗೆ ಅಂದ್ಬಿಟ್ಟು ನಾವು ಜೀವನ ನಡೆಸ್ತಿರ್ತೀವಿ. ಇವಾಗ ನಮ್ಮ ತಂದೆ ತಾಯಿ ಅಂತ ಏನಿರ್ತಾರೆ ಅವ್ರು ಪಡೋ ಕಷ್ಟಗಳೆಲ್ಲ ನಾವು ಇವಾಗ ನಮ್ಮ ನಮ್ಮ ಮುಖಾಂತರ ನಮಗೆ ಗೊತ್ತಾಗುತ್ತೆ. ಓ, ಈ ಥರ ಮಾಡ್ತಿದ್ವಲ್ಲ ನಾವು, ಈ ಥರ ಹಠ ಮಾಡ್ತಿದ್ವಿ, ಅಳ್ತಿದ್ವಿ, ಹಠ ಮಾಡಿ ಏನಾದರೂ ತೊಗೊಳ್ಳೋದಿದ್ರೆ ತೊಗೊತಿದ್ವಿ. ಒಂದು ತಂದೆ ಆದಮೇಲೆ ಒಂದು ತಂದೆ ಬೆಲೆ ಗೊತ್ತಾಗುತ್ತೆ, ಒಂದು ತಾಯಿ ಆದಮೇಲೆ ಒಂದು ತಾಯಿ ಬೆಲೆ ಗೊತ್ತಾಗುತ್ತೆ. ಅವ್ರು ಪಡೋ ಕಷ್ಟ ನಾವು ಆ ಸ್ಥಾನದಲ್ಲಿ ಬಂದ ಮೇಲೆ ಅರ್ಥ ಆಗುತ್ತೆ. ಅದೇ ಜೀವನ. ತುಂಬ ಖುಷಿ ಆಗ್ತಾಯಿದೆ. ನಾನು ನನಗೆ ಕೆಲವೊಂದು ಸಲ ಅನಿಸುತ್ತೆ, ಮನೇಲಿ ಇರ್ತೀನಲ್ಲ, ಇವಾಗ ಕೆಲಸ ಮಾಡ್ತಿದ್ದೆ, ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಿದ್ದೆ, ಮನೇಲಿ ನನ್ನ ಹೆಂಡತಿ ಇರ್ತಿರ್ಲಿಲ್ಲ. ಇವಾಗ ಪ್ರೆಗ್ನೆಂಟ್ ಅಂದ್ಬಿಟ್ಟು ಮನೆ ನಮ್ಮ ಭಾವವ್ರ ಮನೇಲಿ ಇದ್ಲು. ಅದರಿಂದ ಇವಾಗ ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ, ಮನೆಗೆ ಬರ್ತಿದ್ದೆ, ಕೆಲ್ಸಕ್ಕೆ ಹೋಗ್ತಿದ್ದೆ, ಮನೆಗೆ ಬರ್ತಿದ್ದೆ, ಇಷ್ಟೇ ಮಾಡ್ತಿದ್ದೆ. ನಾನು ನಮ್ಮ ಭಾವ್ರ ಮನೆಗೆ ಹೋದ್ಮೇಲೆ ಗೊತ್ತಾಗ ಗೊತ್ತಾಗ್ತಿತ್ತು ನಂದು ಮದುವೆ ಆಗಿದೆ. ಒಳ್ಳೆಯ ಒಂಥರ ಬ್ಯಾಚುಲರ್ ಜೀವನ ಥರ ಆಗ್ಬಿಟ್ಟಿದೆ. ಇವಾಗ ನನ್ನ ಹೆಂಡ್ತಿ ಮನೆಗೆ ಬಂದ ಮೇಲೆ ಗೊತ್ತಾಗೋದು.
ನಾನು ಫ್ಯಾಮಿಲಿ, ನನ್ನ ಹೆಂಡ್ತಿಗೆ ನೋಡಿದ್ಮೇಲೆ ಗೊತ್ತಾಗ್ತಿರ್ತೈತೆ ನನಗೆ, ಓ ನಾನು ಫ್ಯಾಮಿಲಿ, ನನಗೂ ಮದುವೆ ಆಗಿದೆ, ನನಗೂ ಮಕ್ಕಳಿದೆ ಅಂತ ಇವಾಗ ಗೊತ್ತಾಗುತ್ತೆ. ಇಷ್ಟು ದಿನ ನಾನು ಒಂಥರ ಬ್ಯಾಚುಲರ್ ಜೀವನ ನಡೆಸ್ಕೊತ ಬಂದೆ. ಇವಾಗ ಆದ್ರೂ ಇನ್ನೂ ಎರಡು ವರ್ಷ ಬರಲ್ಲ ನನ್ನ ಹೆಂಡ್ತಿ ಮನೆಗೆ. ನಾನೇ ಹೋಗಬೇಕು, ನೋಡ್ಕೊಂಡು ಬರಬೇಕು. ಯಾಕಂದರೆ ಮಕ್ಕಳು ಸ್ವಲ್ಪ ಓಡಾಡೋ ಥರ ಆಗೋವರೆಗೂ ಕಳಿಸಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು ನಮ್ಮ ಅತ್ತೆ ಮಾವ ಹೇಳಿದ್ರು. ಅದರಿಂದ ನಾನೇ ಹೋಗೋದು, ನೋಡೋದು, ಮಾಡಬೇಕಷ್ಟೆ. ಆದರೂ ಒಂದು ಸ್ವಲ್ಪ ದಿನ ಬ್ಯಾಚುಲರ್ ಜೀವನ, ಏನೂ ಮಾಡೋಂಗಿಲ್ಲ. ಈ ಥರನೇ ವೀಡಿಯೋಸ್ನ ಮಾಡ್ಕೊತ ಮಾಡ್ಕೊತ ಅಪ್ಲೋಡ್ ಮಾಡ್ಕೊತ ಬೇರೆ ಒಂಥರ ಖುಷಿಯಾಗಿರ್ಬೇಕಷ್ಟೆ. ಇವತ್ತು ಹೆಂಗಾಗಿದೆಯಪ್ಪ ಅಂದರೆ ಬಿಸಿಲು ಇಲ್ಲ, ಈ ಕಡೆ ಮಳೆನೂ ಇಲ್ಲ, ಒಂಥರ ಕ್ಲೌಡಿ ವೆದರ್ ಇದೆ. ಈ ವೆದರಲ್ಲಿ ಹೊರಗಡೆ ಬರಬೇಕು ಅಂತಲೇ ಅನಿಸಲ್ಲ. ಏನಪ್ಪ ಬೇಜಾರ, ಮನೇಲಿ ಸುಮ್ಮನೆ ಕೂತ್ಕೊಂಡಿದ್ದೆ, ಅದಕ್ಕೋಸ್ಕರ ಸುಮ್ಮನೆ ಒಂದು ರೌಂಡ್ ಬರೋಣ, ಹೋಗೋಣ, ಹೊರಗಡೆ ಹೋಗಿ ಬರೋಣ ಅಂದ್ಬಿಟ್ಟು ಬಂದೆ. ಬಂದರೆ ಈ ಥರ ಬಿಸಿಲೇ ಇಲ್ಲ. ನಮ್ಮವ್ವ ಬಿಸಿಲಿದ್ದರೆ ತುಂಬ ಬಿಸಿಲಿದೆ ಅಂತ ಅಂದ್ಕೊತೀವಿ. ಈ ಥರ ಕ್ಲೌಡಿ ವಾತಾವರಣ ಒಂಥರ ಇದ್ದರೆ ತುಂಬ ಚಳಿ ಇದೆಯಪ್ಪ, ಹೊರಗಡೆ ಹೋಗೋದು ಬೇಡ ಅಂತ ಅನಿಸುತ್ತೆ. ಮನುಷ್ಯಂಗೆ ಈ ಕಡೆ ಬಿಸಿಲಿದ್ರೂ ತೊಂದರೆ, ಈ ಕಡೆ ನೆರಳಿದ್ರೂ ತೊಂದರೆ. ಹಾಗೆ ಏನಪ್ಪ ಅಂದರೆ ಖುಷಿ, ನಮ್ಮಪ್ಪ ಹುಟ್ಟಿರೋದು ಜೂನಲ್ಲೇ, ನನ್ನ ಮಕ್ಕಳು ಹುಟ್ಟಿರೋದು ಜೂನಲ್ಲೇ. ಆಮೇಲೆ ನಮ್ಮಪ್ಪ ಭಾನುವಾರ ಹುಟ್ಟಿದ್ದಾರೆ, ನನ್ನ ಮಕ್ಕಳು ಭಾನುವಾರ ಹುಟ್ಟಿದ್ದಾರೆ. ನಾನು ಅಷ್ಟೇ ಭಾನುವಾರನೇ ಹುಟ್ಟಿದ್ದೀನಿ. ಏನಪ್ಪ ಅಂದರೆ ನಂದು ಮಂತ್ ಚೇಂಜು, ನವಂಬರಲ್ಲಿ ಹುಟ್ಟಿರೋದು, ನನ್ನ ಮಕ್ಕಳು ಜೂನಲ್ಲಿ ಹುಟ್ಟಿದ್ದಾರೆ. ಅದೇ ಒಂಥರ ಖುಷಿಯಾಗುತ್ತೆ ನನಗೆ. ಇವಾಗ ಪಾಪು, ಇವಾಗ ನಮ್ಮ ಮನೆಗೆ ಪಾಪು ಬರ್ತಾಯಿದೆ, ಪಾಪು ಆಯಿತು ಅಂದ ತಕ್ಷಣ ಏನೋ ಒಂಥರ ಖುಷಿ. ಏನು ಖುಷಿ ಅದು ಹೇಳ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಖುಷಿ ಆಗ್ತಾಯಿದೆ. ಏನೋ ಒಂದು ಎನರ್ಜಿ ಬಂದಿದೆ ಅನ್ನಬೇಕು, ಆ ಥರ ನನಗೆ ಫೀಲ್ ಆಗ್ತಾಯಿದೆ. ಜವಾಬ್ದಾರಿ ಅನ್ನೋದು ಇನ್ನೂ ಜಾಸ್ತಿ ಆಗ್ತಾಯಿದೆ. ಇಷ್ಟು ದಿನ ಮಾಡಿದ್ದು ಲೆಕ್ಕಕ್ಕೆ ಬರೋಲ್ಲ, ಇನ್ನು ಮೇಲೆ ಏನು ಜೀವನ ಅಂತ ಇರುತ್ತಲ್ಲ ಅದೇ ಲೆಕ್ಕಕ್ಕೆ ಬರೋದು. ಅದರಿಂದ ಇಷ್ಟು ದಿನ ಮಾಡಿದ್ದು ಒಂದು ಜೀವನ, ಇನ್ನು ಮೇಲೆ ಪಾಪು ಬಂದ ಮೇಲೆ ಮನೆಗೆ ಅದೊಂದು ಜೀವನ. ಆದರೆ ಒಂಥರ ಏನೋ ಮಜಾ ಇದೆ, ಖುಷಿ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ಬಿಟ್ಟು ಪಾಸಿಟಿವ್ ಎನರ್ಜಿ ಬಂದಂಗಾಗಿದೆ. ಅದು ಫೀಲ್ ಮಾಡಿದಾಗಲೇ ಗೊತ್ತಾಗೋದು. ನಾನು ಅದನ್ನು ಇವಾಗ ಫೀಲ್ ಮಾಡ್ತಾಯಿದ್ದೀನಿ.
ಮುಂದಿನ ದಿನಗಳಲ್ಲಿ ನನ್ನ ಮಕ್ಕಳಾಗಲಿ ನನ್ನ ಹೆಂಡತಿ ಆಗಲಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಂಟ್ರಿ ಆಗ್ತಾರೆ. ನನಗೂ ತುಂಬ ಆಸೆ ಇದೆ. ಮಾರ್ನಿಂಗ್ ಒಂಬತ್ತು ಗಂಟೆ ಆದ ತಕ್ಷಣ ಆಫೀಸಲ್ಲಿರಬೇಕು. ಆಫೀಸಿಗೆ ಹೋಗೋದೇನೋ ಹೋಗ್ತೀನಿ, ನನ್ನ ಗಮನ ಎಲ್ಲ ನನ್ನ ಹೆಂಡ್ತಿ ಮೇಲೆ ನನ್ನ ಮಕ್ಕಳ ಮೇಲೆ ಅನ್ನೋ ಥರ ಆಗ್ಬಿಟ್ಟಿದೆ ಇವಾಗ. ಯಾವಾಗ ಮನೆಗೆ ಹೋಗ್ತೀನಿ, ಯಾವಾಗ ಮಕ್ಳಿಗೆ ನೋಡ್ತೀನಿ ಅನ್ನೋ ಥರ ಆಗಿರುತ್ತೆ. ಯಾವಾಗ ಆರು ಗಂಟೆ ಆಗುತ್ತೆ ಅನ್ನೋದೇ ಕಾಯ್ತಿರ್ತೀನಿ. ಒಂಥರ ಹೆಂಗಾಗಿದೆ ಅಂದರೆ ಈ ಈ ಕಡೆ ಕೆಲಸಕ್ಕೆ ಹೋಗೋಕ್ಕೆ ಮನಸ್ಸು ಬರೋಲ್ಲ, ಹಂಗಾಗ್ಬಿಡುತ್ತೆ. ನೋಡಿ ಮಕ್ಕಳನ್ನ ನೋಡ್ಕೊತ ಇರಬೇಕು ಅನಿಸುತ್ತೆ, ಒಂಥರ ಖುಷಿಯಾಗತ್ತೆ. ಭಾನುವಾರ ಬರೋದೇ ಕಾಯ್ತಾ ಇರ್ತೀನಿ, ಅಲ್ಲೇ ಇರ್ಬೋದಲ್ಲ, ನೋಡ್ಬೋದಲ್ಲ, ಮಕ್ಕಳನ್ನು ನೋಡ್ಬೋದು, ಮಾತಾಡಿಸ್ಬೋದು ಅಂತ. ಹೆಂಗೆ ನೋಡುತ್ತೆ ಅಂದರೆ ಅದು ಒಂದು ತಿಂಗಳು ಬೇಬಿ, ಇನ್ನೂ ಒಂದು ತಿಂಗಳೂ ತುಂಬಿಲ್ಲ, ಅಷ್ಟು ಕಣ್ಣು ಹಿಂಗೆ ನೋಡಿ ಕ ಹೆಂಗೆ ನನ್ನೇ ನೋಡ್ತಾ ಇರುತ್ತೆ. ತುಂಬ ಖುಷಿಯಾಗುತ್ತೆ. ನಾನು ಮಾತಾಡಿಸ್ತಾ ಇರ್ತೀನಿ. ದೊಡ್ಡವಳು ಅಷ್ಟೇ, ಚಿಕ್ಕವಳು ಅಷ್ಟೇ, ತುಂಬ ಕೋಪಿಷ್ಟೆ. ಏನಾದರೂ ಮಾತಾಡಿದ ತಕ್ಷಣ ಹಂಗೆ ಮೂಗು ಮೇಲೆ ಕೋಪ ಬರುತ್ತೆ, ಆ ಥರ ನೋಡ್ತಾರೆ. ಒಳ್ಳೆ ಮಜಾ ಇದೆ. ಹಾಗೆ ನನಗೆ ವೇಟ್ ಮಾಡ್ತಾ ಇರ್ತಾಳೆ ನನ್ನ ಹೆಂಡ್ತಿ, ಯಾವಾಗ ಬರ್ತಾರೆ, ಯಾವಾಗ ಬರ್ತೀರಾ, ಯಾವಾಗ ಬರ್ತೀರಾ, ಯಾವಾಗ ಬರ್ತೀರಾ, ಯಾವಾಗ ಬರ್ತೀರಾ ಫೋನ್ ಮಾಡ್ತಿರ್ತಾಳೆ. ಎರಡು ಗಂಟೆಗೆ ಒಂದೊಂದು ಸಲ ಫೋನ್ ಮಾಡ್ತಾಳೆ. ಅದರಿಂದ ನನಗೂ ಆ ಕಡೆಯೇ ಇರುತ್ತೆ ಗಮನ. ಅದು ಹೇಳ್ತಾರಲ್ಲ, ಅದು ಫೀಲ್ ಮಾಡಬೇಕು ಅಂತ, ಅದು ನಾನು ಇವಾಗ ಫೀಲ್ ಮಾಡ್ತಾಯಿದ್ದೀನಿ, ಖುಷಿಯಾಗತ್ತೆ. ಹಾಗೆ ನಾನು ಮಾಡೋ ವೀಡಿಯೋನ ಇನ್ಸ್ಟಾಗ್ರಾಮ್ ವೀಡಿಯೋ ಆಗಿರ್ಬೋದು, ಯೂಟ್ಯೂಬ್ ವೀಡಿಯೋ ಆಗಿರ್ಬೋದು, ಯಾವುದಾದ್ರೂ ನಿಮಗೆ ಇಷ್ಟ ಆದರೆ ಲೈಕ್ಸ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ನಾವೇನು ಫಸ್ಟು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇನ್ನೂ ಹೆಚ್ಚು ನಮ್ಮಿಂದ ಖುಷಿ ಪಡಿಸೋದು ಏನ ಏನಂತ ಇರುತ್ತೆ ಅದು ನಮ್ಮ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you all, bye.